ಈ ಗೌಡ ಸಾಧು ಮುತ್ಯ ಇದ್ರಲ್ಲ, ಹಂಗಾರ ಗೊತ್ತು ಎಲ್ಲ ಸೇಮ್ ಟೈಮ್ ಹಂಗಾರು.
ಹಾಂ ಯಪ್ಪ ಬರ್ರಿ.
ಏನು ರೀ?
ಗೌಡ ಸಾಧು ಮುತ್ಯ ಅದು.
ಹಾಂ, ಗೌಡಪ್ಪ ಸಾಧು.
ಡಾಕ್ಟರ್ ಸಾಹೇಬ್ರೆ ಹೇಳ್ರಿಪ್ಪ.
ನೋಡ್ರಿ ನೀವು ಅವ್ರಿಗೆ.
ಹಾಂ ನೋಡೀವಿ ರೀ,
ಗೌಡಪ್ಪ ಸಾಧು ನೋಡಿವ್ರಿ ಅಂದ್ರೆ
ಹಾಂ ರೀಪ್ಪ,
ಹಾಂ ನೋಡೀವಿ,
ನಾವು ನೋಡಿಲ್ಲ ರೀ, ಅವರು
ಹಾಂ ಹೇಳು.
ನಾವು ನೋಡೀವಿ ರೀ.
ಪರಿಚಯ ಇಲ್ಲ ನಮ್ಗೆ ಅಷ್ಟು ಅವ್ರಿಗೆ ನಮ್ಗೆ.
ಗೌಡಪ್ಪ ಸಾಧು ಹ್ಯಾಂಗಿದ್ನಿ, ಇಲ್ಲೇ ಮಠದಾಗೆ ಬಂದಿದ್ದನು ರೀ.
ಇಲ್ಲೇ ಮಠದಾಗ.
ಹಾಂ.
ಮಠದಾಗೆ ಬಂದಿದ್ದ ಮಳಕ ಯಾರ ಊರ ಮಂದಿ ಕಲ್ತು, ಯಪ್ಪ ಮತ್ತು ಪುರಾಣ ತರಬೇಕು, ಎಲ್ಲಿ ಅದ?
ಹಾಂ ಮಠದಾಗಿಂದ.
ಸಾಸ್ನೂರಾಗ ಚಬ್ನೂರಾಗ ಅಂದರು. ಸಾಸ್ನೂರಾಗ ಆದಂದರು, ಹ್ಞೂ ಚಬ್ನೂರಾಗ ಆದಂದರು, ಹ್ಞೂ ಏರ್ಲಿ ಅಂತ ಹೇಳಿ ನಾಲ್ಕೆಂಟು ಮಂದಿಗೆ ತಾನು ಹೇಳ್ದೆ ನೋಡು, ಯಾವಾಗ ನೀರು ಕುಡಿಬೇಕು, ಯಾವಾಗ ಕಾಲು ಮಡಿಬೇಕು, ಯಾವಾಗ ಚರಿ ತೊಗೊಂಡು ಹೋಗ್ಬೇಕು, ಯಾವಾಗ ಊಟ ಮಾಡಬೇಕು ಅಂತ ಒಂದು 5, 6, 8, 10 ಮಂದಿಗೆ ಜಮಾಸ್ಕೊಂಡ.
ಹ್ಞೂ.
ಜಮಾಸ್ಕೊಂಡು ಇಲ್ಲಿದು ಶಬತ್ತು ತೊಗೊಂಡು ಹೋದ.
ಅಂದ್ರೆ ಕಂಟಿನ್ಯೂ ಅವ್ರ ನಿಯಮ ನಿತ್ಯ ಮಾಡ್ಕೊಂಡು ತೊಗೊಂಡ್ರ ನಂಗೆ ಐತ್ರಿ.
ಹಾಂ ಹಾಂ ಮಾಡಿಲ್ಲ ರೀ.
ಒಟ್ಟು ನಿಯಮ ನಿತ್ಯ ಇಲ್ಲದೆ ಮಾಡಿಲ್ಲ ಅವರು.
ಅಲ್ಲಿ ಇಲ್ಲಿ ಶಬತ್ ತೊಗೊಂಡು ಹೋದ. ಹೋದ ಮೊಳಕ ಹೋದ ಚಬ್ನೂರಿಗೆ ಹೋಗಿ ಅಗ್ಶಂಗ್ ನಿಂತ, ಏನು ಒಬ್ಬ ಸಾಧು ಬಂದ, ಹಿಂಗೆ ಹ್ಯಾಂಗ, ಯಾಕಪ್ಪ ಸಾಧು ಎಲ್ಲಿಗೆ ಹೊಂಟಿದಿ ಅಂತ ಕೇಳಿದ್ರು ಊರ ಗೌಡ್ರು. ಕೇಳೋಣ, ಯಪ್ಪ ಇಲ್ಲೇ ನಿಂಬಲ್ಲೇ ಬಂದ್ವಿ. ಹೌದು, ನಮ್ಮಲ್ಲಿ ಬಂದು ಅದು ಹೇಳ್ಬೇಕಲ್ಲ, ಏನು ಬದನಾಕ ಬಂದೆವೋ, ಏನು ಹ್ಯಾಂಗೆ ಬಂದೆವೋ, ಏನು ಸುದ್ದಿ ಗೊತ್ತಲ್ಲ.
ಕೇಳೋರ್ಲ ಊರವರು.
ಏನು ರೀ ನಮ್ಮದು ಹಿಂಗದ ಒಳ್ಳೆ ಪುತ್ತನ ಪುರಾಣ ಏನು ಆದಂತ ಅದ್ರ ಸಲುವಾಗಿ ಬಂದೀನಿ. ಹೌದು, ನೀ ಪುರಾಣ ಆದಂತೆ ಯಾರ ಮನ್ಯಾಗ ಆದಂತ ಹೇಳ್ಬೇಕು. ಹಾಂ, ಅವನ ಹೆಸರು ಬೇಕು. ಯಾರ ಮನೆಯಾರ ನಾ ಹೊಕ್ಕೆ ಅಂತಂದ್ರೆ ನಾನು ಹೊಡೆದು ಬಿಡ್ತಾರ. ಅವನ ಹೆಸರು ಹೇಳಿದ್ರೆ ನಾವು ಒಪ್ತೀನಿ, ಯಾಕೆ ಒಪ್ಪಲ್ಲ ಅಂದ. ಒಪ್ಪಲ್ಲ ಹೇಳ್ಬೇಕಾದ್ರೆ ಹೇಳ್ಬೇಕು. ಇಂಥವ್ನ ಮನೆ, ಹಾಂ, ಇಂಥವ್ನ ಮನೆ, ಹಾಂ, ಅಪ್ಪರ ಸಾವ್ಕಾರನ ಮನೆ ಅದು ಒಟ್ಟು ಆರ್ಯತಿನ ಕೊಟ್ಟಿಗೆ ಬೀಳ್ಪಡೆ ಆಗ್ಯದ, ಎಲ್ಲ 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 ಬೀಳ್ಪಡೆ ಆಗ್ಯದ. ಆ ಮನೆ ಸಂತಾನ ಇಲ್ಲ. ಒಂದು ಮುದುಕಿ ಅದ, ಒಂದು ಕೋಲೆ ಅದ. ಆ ಕೋಲ್ಯಾಗ ಅಡಕಲ ಮ್ಯಾ ಅಡಕಲು ಮೂರು ಅಡಕಲವ.
ಓಹೋ
ನಡುವಿನ ಅಡಕಲ್ದಾಗ ತಾಳ ಮರದ ಎಲೆ ಅದ, ಕಂಚಿನ ಕಾಗದ ನೋಡು,
ಹಾಂ ಹಾಂ ಹಾಂ
ಹೆಸರ ಹೇಳ್ತೀನಿ. ಅಲ್ಲಿಂದ ದೊಡ್ಡ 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 ಮಂದಿ ಹಾಕ್ರು ಹೋಗಿ ನೋಡಿದ್ರೆ ಅದೇ ಅದ.
ಹಾಂ ಹಾಂ
ಎಂಥ ಪಾಡ
ಮತ್ತೆ ಯಾ ಸಾಮಾನ್ಯ ಮಾತ್ರೆ.
ಅಂದ್ರೂಪ್ಲೆ ಏನು ಮಾಡ್ತೀವಿ, ಅವನ ಕೈಯಾಗ ಬರತ್ತಾನ ಇವು ತಿಳ್ಕೊಂಡು ತಾಯಿಗಳು ಮಂದಿ ಕಬ್ಬಲಿಗೆ ಮಂದಿ ಮಾ ಹಂಡು ಮಂದಿ. ಒಬ್ಬ ಹುಚ್ಚಿ ಹೋಯ್ತಿನಂದ, ಒಬ್ಬ ಹೇಳ್ತಿನಂದ, ಏನೋ ಇಳಿದು ಬಿಟ್ರು. ಇಳಿಬೇಡ್ರು, ನನ್ನ ಕೈಯಾಗ ಬರತ್ತಾನ, ನಾ ಇಳಿಯೋರಂತ ಒಂದು ಕೈಯಾಗ ಚಟಿಗೆ, ಒಂದು ಕೈಯಾಗ ಏಕ್ದರ ಕಾಯಿ, ಹಾಗೆ ಪದ ಹಾಡವನೇ ಹಾಡವ, ಹಂಗೆ ಹೇಳವನೇ ಹೇಳವ. ಇವು ಇಳಿಬೇಡ, ದಡ ದಡ ಇಳಿದ್ಬಿಟ್ರಿ. ಎಂಥ ಸಾಧು ಹತ್ತಿ ಸಿಕ್ಕದ ಯಾಕೆ ಇಳಿಬಾರ್ದು, ನನ್ನ ಕೈಯಾಗ ಬರ್ತಾನೆ ಇಳಿಯಲ್ಲ ಅಂತಮ್ಮ. ಹಾಂ ಅಂತೇಳಿಕೆ ಇಳಿದ್ಬಿಟ್ಟು ಅವ್ರ ಯಾಕಂದ್ರೆ 4 ದಿನ ಕಲ್ತ್ಗೆ ಎತ್ತಿ ಬರೆದು ಕೊಟ್ರ.
ಹಾಂ ಹಾಂ ಹಾಂ.
ಇಟ್ಟಾಗ್ಯದ. ಇಟ್ಟಾದ ನನಗೆ ಈರಯ್ಯಪ್ಪ ಹೇಳಿದ್ದು. ಹಾಂ, ಅಲ್ಲೇ ಉಳಿದು
ಹೆಚ್ಚಲ್ಲಿ ಅಸಲಿ ಉಳಿದಿದ್ದು ಅಲ್ಲೇ ಉಳ್ದು.
ಅಲ್ಲೇ ಉಳಿದು.
ಎಷ್ಟಾಗ್ಯದ ನೋಡ್ರಿ ನಮ್ಮ ಕೈ ಮೇಲೆ. ಯಾಕೆ ಅಪ್ಪವ್ರು ಈರಯ್ಯಪ್ಪ ಹೇಳಿದ ಮಾತ ನಮಗೇನು ನೋಡಿಲ್ರಿ.
ಅವ್ರು ಅವ್ರ
ಹಾಂ
ಅದು ಪುರಾಣ ತಂದು ಇಲ್ಲಿ ಮಠದಾಗಿತ್ತು.
ಹಾಂ, ಇಲ್ಲೇ ಮರದಾಗಿಟ್ಟರು. ಅವ ಮೊದಲು ಹಿಪ್ರಿಗೆ ಅವನ ಯಾವನ ಒಬ್ಬ ಸ್ವಾಮಿ ಬಂದ. ಅಪ್ಪವ್ರು ಏನಂದರು, ಏಪ್ಪ ನಾವು ಪುರಾಣ ಬೆಳಗಲಿ, ಆ ಪುರಾಣ ಬೆಳಗಲಿ ಅಂತ ಹೇಳಿಕೆ ಅವ ಮುತ್ತೆ ಏನಂದ, ಏರಪ್ಪ ಏ ಹಂಗೆ ನಾ ಕೊಡಲ್ಲ, ಅವನವನ 500 ನೀವು ಕುಡ್ದಕ್ಕೆ ಕೊಟ್ಟಾನಂತ ಹೇಳಿಕೆ ನಾವು ಮಾ ಕಬಲಿಗೆ ಸುಳ್ಳು ಮಕ್ಕಳು ಮಾ ಏನ್ರಿ ಅಂತಾರ ಅಂತೇಳಿ 5, 5, 8, 10 ಮಂದಿ ಕರ್ಸದ ಊರನವ್ರಿಗೆ. 5, 8, 10 ಮಂದಿ ಕರ್ಸಿದಿ. ಏನು ರೀ ಮುತ್ಯವರು ಪುರಾಣ ಬೆಳೀಲಿ, ಹಾಂ ಕೊಡ್ಬೇಕು ಪುರಾಣ ಅಂತ ಹೇಳಿಕೆ ಅಂದರು. ಅಂದ ಮೂಲಕ ಆ ಪುರಾಣ ಮುತ್ಯವ್ರು ಕೊಟ್ರು ಅವನ ಕೈಯಾಗ. ಅವ ಕೊಟ್ಟ ಆ ಕಡೆ ತೊಗೊಂಡೋಗಿ ಆ ಪುರಾಣ ಬಂದಿಲ್ಲ ಈ ಕಡೆ.
ಈಗ ಹೊರ ಮತ್ತೆ ತರ ಪ್ರಯತ್ನ ಪಟ್ಟಿಲ್ಲ ಹಂಗ.
ಆ ಥರ ಪ್ರಯತ್ನ ಈ ಅಪರೂಪ ಮಾಡಿಲ್ಲ, ಯಾರೂ ಮಾಡಿಲ್ಲ ಅದು.
ಅಂದ್ರೆ ಈಗ ಸಿಗಲ್ಲ ಈಗ.
ಈಗೇನು ಸಿಗಲ್ರಿ ಅದು. ಮತ್ತ ಅಂಥ ಹುಟ್ಟಿದವ ಇಂಥ ಸಾಧು ಹುಟ್ಟಿದವನೇ ಸಿಗುತ್ತವ. ಇಂಥವ್ನು ಮನ್ಯಾಗ ಆದ, ಇಂಥವನಿಲ್ಲ, ಅಂಥವ ಕಟೋಳಿ ಮಾಡ್ಕೊಂಡು ಹೋದವ ಸಿಗ್ತದೆ. ಇಲ್ಲ ಸಿಗು ಮಾತಲ್ರಿ ಅದು. ಸಿಗು ಮಾತಲ್ಲ ಅದು.
ಅಂದ್ರೆ ಸಿಕ್ಕಿದ್ವಿ ಮತ್ತೆ ಕಳ್ಕೊಂಡಂಗಾಯ್ತು.
ಹಾಂ, ಕಳ್ಕೊಂಡಾಗ್ಯದ.
ಮತ್ತೆ ಗೌಡ ಸಾಹೇಬ್ ಮುತ್ಯಾರ ಬರ್ದಾರಲ್ಲ ಒಂದಿಷ್ಟು, ಅದರಂದೇ ಬರ್ದ್ರು ಅಥವಾ ಹೆಂಗ?
ಆದರೂ ಅವರು ಸ್ವಂತ ಎಷ್ಟೋ ಪದ ಕಟ್ಟ್ಯಾರಂತ್ರಿ. ಅಷ್ಟು ನಾವು ಅನ್ಪಡ್ ಮಂದಿ, ಅಷ್ಟು ವಿಚಾರ ಇಲ್ಲ.
ಗೌಡಪ್ಪ ತೆಗತಾರೆ, ಭಾಳಷ್ಟು ಹೊರಗೆ ತೆಗತಾರೆ ಗೌಡಪ್ಪ ಸ್ವಾಮಿಗಳು ಅಂತ ಹೇಳ್ತಾರೆ ಈಗ.
ಹಾಂ ಹಾಂ, ಮಳಿಯಪ್ಪ ಮುತ್ಯಾಗ ಹೊರಗೆ ತಂದವನೇ ಮಳಿಯಪ್ಪ ಮುತ್ಯ ಅಂತ ಹೇಳ್ತಾರೆ. ಜಗತ್ತೇನೆ ಹೇಳ್ತದ, ಜಗತ್ತೇನೆ ಹೊಸ ಮಂದಿ ಹೇಳ್ತಾರೆ.
ಹಾಂ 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 ಹಾಂ, ಅವ್ರದ್ದು ಹೌದು ಹೌದು.
ಅವ ಎಲ್ಲಿದ್ದ, ಎಲ್ಲಿ ಬಿಟ್ಟ, ಏನು ಮಾಡ್ದ ಅನಂತದ್ದು ಯಾರಿಗೆ ಗೊತ್ತಿಲ್ಲ. ಅವ ಒಟ್ಟು ಅವನ ಚರಿತ್ರೆ ಹೊರಗೆ ತಂದ ಅವನೇ ಅಂತ ಹೇಳ್ತಾರೆ.
ಅಸಲಿ ಚೀಸ್ ತಂದವ್ರೆ.
ಸುಳ್ಳದು ಕರೆಯೋದು ಹಾಂ
ಖರೆ ಖರೆ ಖರೆ.
ಟೇಪಿಗೆ ಬರ್ತಾನೆ ಸಂಗಣ್ಣ.
ಅಂತ ಹೇಳ್ಯಾರಿ. ಹಾಂ, ಅವನ ಪುಸ್ತಕ ಅಪಾಟ್ ಪುಸ್ತಕ ಇದ್ದು.
ಈಗ ಎಲ್ಲಾ ಊರುಗಳು ನೋಡಿದ್ರ ನಮ್ಮೂರ ಬಜ್ಜಿ ರೊಟ್ಟಿ ಫೇಮಸ್.
ಹಾಂ,
ಸೊ ಯಾವಾಗಿಂದ ನಿಮ್ ತಿಳಿದ ಮಟ್ಟಿಗೆ ಮಾಡ್ಕೊಂಡ್
ನಮಗೆ ತಿಳಿದ ಮಟ್ಟಿಗೆ ಜಾತ್ರೆಗೆ ಬಜ್ಜಿ ರೊಟ್ಟಿ, ಚೌತಿಗೂ ಬಜ್ಜಿ ರೊಟ್ಟಿ. ಇದ್ರ ಹೊರತು ನಾವು ಚಜ್ಜಕ ಪಜ್ಜಕ ಮಾಡಿಲ್ಲ. ಈ ಕಡೆ ಈ ಕಡೆ ಈ ಅಪ್ಪವ್ರ ಕೈ ಮ್ಯಾಲ ನಾವು ಚಜ್ಜಕ ಮಾಡ್ಲಕತ್ತೀವಿ. ಇವನಾದರೂ ಮಾಡಿಲ್ಲ. ಈ ಕಡೆ ಈ ಕಡೆ ಈಗ 5-6 ವರ್ಷ ಭಾಳ ಕೆಡಿಸ್ಲಕತ್ತಿದ್ರು.
ಯಾಕೆ ಮಾಡ್ಲಿಕ್ಕೆ ಕೊಡಲ್ಲಲ್ರಿ? ಒಂದು ಮನೆಗೆ ಒಂದು ಸ್ವಲ್ಪ ಹಿಟ್ಟು ಮಾಡಿ ಕೊಡಂಗಿಲ್ಲ ಅವ್ರು.
ಅದ್ರ ಸಲುವಾಗಿ ಇದು ಬಿಟ್ಟು ಇದು ಮಾಡ್ಯಾನ, ಅದನ್ನು ಬಿಟ್ಟಿಲ್ಲ, ಅದನ್ನು ಅರ್ಧ ಅದು ಮಾಡ್ಯಾನ, ಅರ್ಧ ಇದು ಮಾಡ್ಯಾನ.
ಮಾಡೋರ್ಗೆ ಹ್ಯಾಂಗೆ ಮಾಡ್ಬೇಕು? ಪ್ರತಿಯೊಬ್ಬರಿಗೆ ಕೇಳ್ತಾರೆ, ಎಲ್ಲರೂ ಕೇಳ್ತಾರೆ. ಬಜ್ಜಿ ರೊಟ್ಟಿ ಅದ ಏನೋ ದೋಸೆ ಅದು ಕೇಳ್ತಾರೆ. ಬಜ್ಜಿ ರೊಟ್ಟಿ ಅದು ಬಜ್ಜಿ ರೊಟ್ಟಿ ಮಾಡ್ತಾರೆ, ಒಂದು ರೊಟ್ಟಿ ಮಾಡ್ಕೊಡ್ರಿ, ಇಲ್ಲ ಅಂದ್ರೆ ಏನು ಮಾಡ್ತೀರಿ?
ಹಾಂ, ಎಷ್ಟೋ ದಿನ ಹೊಳೆ ತಂದಿನಿ.
ಹಿಟ್ಟು ಹೋಗಿ ಹೊಳೆ ನೀರು ತಂದು ಹಿಟ್ಟು ಹಾಕಿ ಹೊಳೆ ಎಂಟೆಂಟು ದಿನ ಹೊಳೆ ಬರ್ತದೆ ಹಿಟ್ಟು. ಮತ್ತು ಮಾಡೋರಿಗಿಲ್ಲ ಅಂದಾಗ ಮತ್ತೆ ಮಾಡ್ಬೇಕೇನ್ರಿ?
ಅಲ್ಲ, ಮುತ್ಯಾರ ಹೇಳ್ತಾರಲ್ಲ, ಸಂಕಷ್ಟ ಪಡುತ್ತಿದಿ ಸಾವುದಕ್ಕ. ಇದು ಅನ್ನ ಕಡೆ
ಇದು ಅನ್ನದ ಕಡೆ ಅದೊಂದು ಇದೊಂದು ಇನ್ನೊಂದು ಇವು ಸಾಂಬಾರ್.
ಇವು ಸಾಂಬಾರ್. ಬಾರ್ ಬಾರ್ ಬಾರ ಕಡೆ ಸಾಂಬಾರ.
ಬಂದ ಬಂದ
ತುಪ್ಪದ್ರಿ, ತುಪ್ಪದ.
ತುಪ್ಪ.
ಜೇರಿ ತುಪ್ಪ ರೀ.
ಬೆಂಕಿ ಭಕ್ತರು ತಂದಾರ ಹಾಕಲ್ಲ.
ತಂದಾರ್ರಿ ಭಕ್ತರು ಮತ್ತ. ಹಾ.
ಕೆಮ್ಮಿಸ್ತಾವ ಹಾಡ ಬಂದಾಗ.
ಹೌದು, ಎಲ್ಲಿ ಹಾಡೋದೇ ಬೇಡ ನೀವು.
ಹೌದಲ್ಲ?
ಅಲ್ಲ, ನೀವು ಹಾಡೋದೇ ಬೇಡ.
ನಿನ್ ಗವಾಯಿಗಳು ಹಾಡೋದೇ ಬೇಡ ಇವತ್ತ.
ಹಾಡೋದು ಎಲ್ಲಿ ನೀವು ಗವಾಯ ಎಲ್ಲ ಕುಕ್ಕಿರಿ ಬೇಡ. ಇನ್ನೊಂದ್ ಜರ ನೀರು ಹಿಡಿಬೇಕು ಬುಡ್ಕ.
ಆಗ್ಬೇಕಂತ.